ಹಲೋ ಫ್ರೆಂಡ್ಸ್, ಇದು ಕಂಟಿನ್ಯೂಷನ್ ವ್ಲಾಗು ಯಡಿಯೂರು ಸಿದ್ದಲಿಂಗೇಶ್ವರ ದೀಪೋತ್ಸವದ್ದು. ಸೊ ಅದು ಏನೋ ಸ್ವಲ್ಪ ವೀಡಿಯೋ ಹ್ಯಾಂಗ್ ಆಗಿಬಿಟ್ಟಿದೆ ಅನಿಸುತ್ತೆ, ಬರೀ ವಾಯ್ಸ್ ಮಾತ್ರ ಕೇಳಿದೆ. ಹಾಗಾಗಿ ತಿರ್ಗಾ ಇದನ್ನು ಮತ್ತೆ ನಾನು ರೀ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರು ಬೇಜಾರಾಗಬೇಡಿ, ಅದೇನಾಗಿದೆ ಅಂತ ಗೊತ್ತಿಲ್ಲ. ಸೊ ಅದನ್ನು ಡಿಲೀಟ್ ಮಾಡೋಂಗಿಲ್ಲ ಅಲ್ವಾ, ಹಂಗಾಗಿ ನಾನು ಮತ್ತೆ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. So welcome to my YouTube channel. ಇದು ನೋಡಿ, ಇದು ಈ ಕ ಹಿಂಗೆ ಒಂದು ಕಿಲೋಮೀಟ್ರ್ ಹತ್ತತ್ರ ದೀಪ ಹಚ್ಚೇ ಇರ್ತಾರೆ. ತುಂಬ ಮಳೆ ಬಂತು, ಹಂಗಾಗಿ ಅದೆಲ್ಲ ತಣ್ಣಗಾಗೋಯ್ತು, ದೀಪಗಳೆಲ್ಲ ತಣ್ಣಗಾಗೋಯ್ತು. ತುಂಬ ಚೆನ್ನಾಗಿತ್ತು ಒಟ್ಟಾರೆ. ಫ್ಯಾಮಿಲಿ ಎಲ್ಲ ಹೋಗಿದ್ರೆ ಅಣ್ಣ ಅತ್ತಿಗೆ, ಸೊ ಸುಮ್ ತುಂಬ ಜನ ಹೋಗಿದ್ವಿ, ಒಂದು ಹತ್ತು ಜನ ಹೋಗಿದ್ವಿ, ಯಜಮಾನ್ರು ಮಕ್ಕಳು, ಸೊ ಅಣ್ಣನ ಮಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಗು ಒಂದು ಎಷ್ಟೋ ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಇರ್ಬೋದು. ಆ ಮಗು ಆ ಥರ ಒಂದು ಹಗ್ಗದಲ್ಲಿ ಬ್ಯಾಲೆನ್ಸ್ ಮಾಡ್ತಾಯಿತ್ತು, ಒಂದು ಕೋಲು ಒಂದು ಹಗ್ಗ. ಸೊ ಹೊಟ್ಟೆಪಾಡಿಗೆ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರಿಗೆ ಇದೊಂದು ಸೀಸನ್ನು. ಸೊ ಅಲ್ಲಿ ಕೆಳಗಡೆ ಒಬ್ರು ಇದು ನಿಂತಿದ್ರಲ್ಲ, ಏನಾದರೂ ಸ್ವಲ್ಪ ಸ್ಲಿಪ್ ಆಯಿತು ಅಂದರೆ ಆ ಮಗುನ ಹಿಡ್ಕೊಳ್ಳೋಕ್ಕೆ ನಿಂತಿದ್ದಾರೆ. ಬಟ್ ಕೆಳಗಡೆ ಏನೋ ಒಂದು ಕಟ್ಟೆ ಥರ ಕಟ್ಟಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆ ಮಗು ಬಿದ್ದರೆ ಏನಾದರೂ ಏಟಾಗುತ್ತೆ. ಬಟ್ ಆ ಥರ ಆಗಲ್ಲ ಅನ್ಕೋತೀನಿ, ಯಾಕೆಂದರೆ ಅಷ್ಟು ಟ್ರೈನಿಂಗ್ ಕೊಟ್ಟಿರ್ತಾರೆ ಆ ಮಗುಗೆ. ಸುಮಾರು ಹನ್ನೆರಡು ಒಂದು ಗಂಟೆವರೆಗೂ ಆಟ ಆಡ್ತು. ನಾವು ಒಂದು ರೌಂಡ್ ಹೋಗಿ ಬರೋ ಅಷ್ಟರಲ್ಲೂ ಆಟ ಆಡ್ತಾನೇ ಇತ್ತು, ಅಷ್ಟೊಂದು ಆಡ್ತಾಯಿತ್ತು. ನೋಡಿ ಯಾವ ಥರ ಬ್ಯಾಲೆನ್ಸ್ ಮಾಡುತ್ತೆ. ಮಗುಗೆ ಟ್ರೈನಿಂಗ್ ಕೊಟ್ಟಿರೋದು ಗ್ರೇಟ್. ಅಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ತುಂಬ ಸುಮಾರು ಮಾಡ್ತಾಯಿದ್ರು ಆ ಥರ. ಸೊ ನಾವು ಆ ಕಡೆ ಎಲ್ಲ ಹೋಗಲಿಲ್ಲ. ಅಲ್ಲಿ ಇನ್ನೊಂದು ರಾಮಾಯಣ ನಾಟಕ ಆಡ್ತಾಯಿದ್ರು. ಸೊ ಸೀತಾ ಅನ್ವೇಷಣೆ, ರಾಮಾಯಣದಲ್ಲಿ ಸೀ ಸೀತಾ ಅನ್ವೇಷಣೆ ಡ್ರಾಮಾ ಆಡ್ತಾಯಿದ್ರು. ಈ ಕಡೆ ಎಲ್ಲ ಇದು ಭರತನಾಟ್ಯ, ಶಿವನ ನೃತ್ಯ ತುಂಬ ಆಡ್ತಾಯಿದ್ರು. ಸೊ ಯಾರೋ ಇಬ್ಬರು ಸಿಂಗರ್ಸ್ ಬಂದಿದ್ದರು, ಅವ್ರು ಯಾರಂತ ನಮಗೂ ಗೊತ್ತಿಲ್ಲ. ಸೊ ಸಿಂಗರ್ಸ್ ಬಂದಿದ್ದರು, ಅವರು ಆಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಸೊ ನೈಟೆಲ್ಲ ನೋಡಿಕೊಂಡು ಬೆಳಗ್ಗೆ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಿ ನಾವು ನೆಕ್ಸ್ಟು ವ್ಲಾಗ್ ಬಂದು ಇದಕ್ಕೆ ಆದಿಚುಂಚನಗಿರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಕಡೆ ಎಲ್ಲ ದೇವ್ರುಗಳ್ನೆಲ್ಲ ಲೈಟಿಂಗ್ಸಲ್ಲೇ ದೇವ್ರುಗಳ್ನ ಎಲ್ಲದರಲ್ಲೂ ಮಾಡ್ತಾರೆ. ಇಲ್ಲೂ ತುಂಬ ಚ ಸುಮಾರು ತಿರುಪತಿ, ಶಿವ, ಕಾಲಭೈರವೇಶ್ವರ, ಮತ್ತು ಗಣೇಶ, ಲಕ್ಷ್ಮಿ, ಆಮೇಲೆ ಆ ದೇವಿ ಆದಿಶಕ್ತಿ, ಚಾಮುಂಡೇಶ್ವರಿ, ಆ ಥರ ಎಲ್ಲ ವಿಗ್ರಹಗಳನ್ನೂ ಈ ಥರ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಅಲ್ಲೂ ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ಕೊಂಡು ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಅದು ಈಶ್ವರ ತಿರುಪತಿ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲೇ ಪಾನಿಪುರಿ, ಬೇಲ್ಪುರಿ, ಸೊ ಪಾಪ್ಕಾರ್ನು ಎಲ್ಲ ಮಾರ್ತಾಯಿದ್ರು. ನಾವು ಚಳಿಗೆ ಏನು ತಿನ್ನಲಿಲ್ಲ, ಕಾಫಿ ಟೀ ಅಷ್ಟೇ ಕುಡಿದ್ವಿ ನಾವು. ಸೊ ಏನು ತಿನ್ನಲಿಲ್ಲ. ಪ್ರಸಾದ ಕೊಟ್ಟರು, ಸೊ ಪ್ರಸಾದ ತಿಂದ್ವಿ ಅಲ್ಲಿ. ಸೊ ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾರು ಹೋಗಿಲ್ಲ ಅಂದರೆ ಒಂದು ಸಲ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಏ ಸೊ ಇಲ್ಲಿ ಫ್ರೆಂಡ್ಸು ಮತ್ತು ಆನೆ ಇತ್ತು ಲಾಸ್ಟ್ ಟೈಮ್ ಹೋದಾಗ. ಸುಮಾರು ಸಲ ವರ್ಷ ವರ್ಷ ಹೋದಾಗ ಎಲ್ಲ ಇತ್ತು. ಏನೋ ಈಗ ಟೂ ಮಂತ್ಸ್ ಹಿಂದೆ ತೀರ್ಕೊಂತಂತೆ ಅದು ಪಾಪ. ಮತ್ತು ಈಗ ಅದಕ್ಕೇನೋ ಅದು ಸ್ಟ್ಯಾಚು ಥರ ಮಾಡಿಟ್ಟಿದ್ದಾರೆ, ಅದೊಂದು ವಿಡಿಯೋ ಮಾಡಿದೆ. ಸೊ ಇಲ್ಲಿ ನೋಡಿ ನೃತ್ಯ, ಭರತನಾಟ್ಯ ಮತ್ತು ಶಿವನ ನೃತ್ಯ ತುಂಬ. ಆಮೇಲೆ ಅಲ್ಲಿ ಕೂತಿದಾರಲ್ಲ ಅವರು ಸಿಂಗರು, ಸೊ ಸಾಂಗ್ಗಳೆಲ್ಲ ಹಾಡಿದ್ರು, ಚೆನ್ನಾಗಿತ್ತು ನೋಡೋಕ್ಕೆ. Thank you for watching friends. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.